ಇರೋದೇನು ಮಾಸ್ಟರ್ ಬೆಡ್ರೂಮ್ಗಿನ ಹಾಲ್ ಕಮ್ಮಿ ಇರಬೇಕು ಸೈಜು ಅಂತನಾ
ಎಸ್, ಹಾಲು ಅಂತಂದ್ರೆ ಈಶಾನ್ಯ ಕಡಿಮೆ ಹೋಗ್ತಾ ಇರ್ಬೇಕು ತಲೆ ಮೇಲೆ.
ಇವರು ಯಾರನ್ನ ಒಬ್ರು ಮನೆ ಯಜಮಾನ್ರು ಹೋಗೇ ಹೋಗ್ತಾರೆ ಅಂತ ಹೇಳಿದ್ರು. ಇವ್ರು ಹೇಳಿ ಕರೆಕ್ಟಾಗಿ 5 ತಿಂಗಳು 6 ತಿಂಗಳು ಮಣ್ಣ ಹೊರಟೋದ.
ಒಂದು ಸ್ಟೋರ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮಕ್ಕಳು ಮಲಗಬಾರ್ದು ಇದನ್ನ.
ಇದನ್ನ. ಸೊ ಈಗ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಸೈಜಲ್ಲಿ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ.
ಅದೇ
ಇವಾಗ ಜಾಗ ಇಲ್ಲದೆ ಇರೋರ್ಗೆ ಮಾಸ್ಟರ್ ಬೆಡ್ರೂಮ್ ಕುಬೇರನ್ ಮೂಲೆಯಲ್ಲಿ ರೂಮ್ ಮಾಡ್ಲೇಬೇಕು ಅನ್ನೋದು ಎಲ್ಲಾರ ತಲೆನಲ್ಲೂ ಇದ್ದೇ ಇರತ್ತೆ.
ಎಸ್ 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 ಎಸ್
ಮಾಸ್ಟರ್ bedroom ಅಂದ್ರೆ ತುಂಬಾ ದೊಡ್ಡದಿರ್ಲೇಬೇಕಾ, ಇಲ್ಲ ಚಿಕ್ಕದ್ ಸುಮ್ಮನೆ ಏನೋ ಒಂದು ಮಾಸ್ಟರ್ ಬೆಡ್ರೂಮ್ ಒಂದು ಕುಬೇರನ್ ಮೂಲೆಯಲ್ಲಿ ಒಂದು ರೂಮ್ ಬೇಕು ಅಂತ ಮಾಡ್ಕೊಳ್ಬೋದಾ?
20 ಚದರ ಕಟ್ಟಬೇಕು ಅಂತ ಇದ್ದಿದ್ದು, ಈ 76 ಚದರ 76 ಚದರ ಕಟ್ಟಿದ್ವಿ.
20ರಿಂದ 76 ಚದರ ಆಯ್ತು.
ಒಂದು ದಿನ ತೊಂದರೆ ಇಲ್ಲ ನಮಗೆ.
ಓಕೆ, ಒಂದೇ.
ಆಮೇಲೆ
ಆಗ್ನೇಯ ನೋಡ್ತಾ ಹೋದಾಗ ಎಲ್ಲ ಈ ಬೆಡ್ರೂಮ್ನಲ್ಲಿ ಮಲ್ಕೊಳ್ಳೋಂಥ ಯಜಮಾನ ಯಜಮಾನಿ ಕಿತ್ತಾಡ್ಕೊಳ್ತಾ ಹೋಗ್ತಾರೆ ಅಷ್ಟೇ.
ಓಕೆ, ಕಿತ್ತಾಟಗಳು.
ಏನಾದರೂ ಟಚ್ ಮಾಡಿಲ್ಲ, ಏನಾದರೂ ಇಲ್ಲಿ ಡೋರ್ ಮಾಡ್ಕೊಂಡಿದ್ರೆ ಇವರು ಏನಾಗೋದು, ಪೂರ್ವ ಈಶಾನ್ಯ ಬಿದ್ದೋಗೋದು, ಇಲ್ಲಿರೋಂಥವ್ರು ಗಂಡು ಮಕ್ಕಳ ಆರೋಗ್ಯ ಭಾರಿ ತೊಂದರೆ ಆಗೋದು.
ಈ ನಂದಿ ಬಾಗ್ಲು ಒಂದು ಇಡ್ಸಿದಿರಿ, ಪೂರ್ವದ ಬಾಗ್ಲು ಒಂದು ಇಡ್ಸಿದಿರಿ. ಈ ಬಾಗ್ಲು ಇಷ್ಟೇ ಸೈಜ್ ಇರಬೇಕು.
S S S S S S
ಅಲ್ಲಿಗೆ ಪೂರ್ವದ ಬಾಗ್ಲು ನಂದಿ ಬಾಗ್ಲು ಎರಡು ಒಂದೇ ಸೈಜ್ ಇರಬೇಕು.
S S S ಇದು ಮಣ್ಣಲ್ಲಿ
ಬಟ್ ಅದನ್ನು ಕೂಡ ನೀವು ತಗೊಂಡು ಕರೆಕ್ಟಾಗಿ vastu ಪ್ರಕಾರ ಮಾಡ್ಕೊಂಡ್ರೆ 7ಗೆ 100% ಆಗತ್ತೆ.
ಓ ಧಾರಾಳವಾಗಿ.
3 ಸರಿ ಕರೆಸ್ದೆ, ನಾವು ಕೊಟ್ಟಷ್ಟೇ ಇಸ್ಕೊಂಡೋದ್ರು ಅವರು.
ಓಕೆ,
ಅವ್ರೇನು ಜಬರ್ದಸ್ತ್ ಮಾಡಿ ಇಷ್ಟೇ ಕೊಡ್ಬೇಕಪ್ಪ ಅಂತ ಹೇಳಿಲ್ಲ.
ಓಕೆ.
ದಯವಿಟ್ಟು ಒಳ್ಳೇದಾಗತ್ತೆ, KR Vastu contact ಮಾಡಿ.
ಇವಾಗ ಅದು ನಂದಿ ಬಾಗ್ಲು ಇಟ್ಮೇಲೆ ಪೂರ್ವದ ಬಾಗ್ಲು ಕೂಡ ಇದೆ.
ನಂದಿ ಬಾಗಿಲು, ಪೂರ್ವದ ಬಾಗಿಲು ಇದೆ.
ಇವಾಗ ಅವ್ರು ಮೈನ್ ಆಗಿ ಇದ್ರಲ್ಲೇ ಓಡಾಡ್ಬೇಕಾ, ಅದ್ರಲ್ಲಿ ಓಡಾಡ್ಬೇಕಾ?
ಎಸ್, ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯದೇವನಿಗೆ ಅರ್ಚನೆ ಮಾಡಿ ಅಥವಾ ಪೂಜೆ ಮಾಡಿ ನೆಕ್ಸ್ಟ್ ಇದನ್ನ ಓಪನ್ ಮಾಡಬೇಕು.
ಹಾ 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 ಹಾ
ಅರ್ಥ ಆಯ್ತಾ? ಫಸ್ಟ್ ಇದನ್ನು ಓಪನ್ ಮಾಡಿ ನೆಕ್ಸ್ಟ್ ಅದನ್ನು ಓಪನ್ ಮಾಡಿ.
ಓಕೆ,
ಒಂದು. ಎರಡನೇದು, ಇದ್ಯಾಕೆ ಬೇಕಿತ್ತು, ಅವಶ್ಯಕತೆ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ ಇಲ್ಲಿ.
ಹಾ
ನಾನು ಆಗಲೇ ಹೇಳ್ಬಿಟ್ಟಿದ್ದೀನಿ ಮೊದಲೇ. ಒಂದು. ಎರಡನೇದು, ಇಲ್ಲಿ ಗಂಡು ಮಕ್ಕಳ ಮೇಲೆ ಇದು ಪಿತೃಸ್ಥಾನ, ಇದು ಪಿತೃಸ್ಥಾನ, ಇದು ಗಂಡು ಮಕ್ಕಳು.
ಓಕೆ, ಹಾ ಹಾ
ಯಾಕಂದರೆ ಮಗ ಇದ್ದಾನೆ, ಯಜಮಾನರಿದ್ದಾರೆ, ಅವರು ಶ್ರೇಯಸ್ಗೋಸ್ಕರ ಸೌತ್ ಆದಾಗ ನಾರ್ತ್ ಕೂಡ ಮತ್ತು ಈಸ್ಟ್ ಕೂಡ ಆಕ್ಟಿವೇಶನ್ ನೋಡಿ. ಈಸ್ಟ್ ಸೈಟ್ ಇಲ್ಲ ಇವ್ರದ್ದು,
ಹೌದು, ಇಲ್ಲೂ ಒಂದು ಪ್ಯಾಸೇಜ್ ಬಿಡಿಸಿದ್ದೀರಿ.
ಪೂರ್ವದಲ್ಲಿ ಸೈಟು ಇಲ್ಲ ಇವ್ರದ್ದು.
ಹ್ಞೂ ಹ್ಞೂ,
ಹಾಗಂತ ಇವರು ಸೈಟೆಲ್ಲ ಮಾರ್ಕೊಂಡು ಯಾವ್ದಾರು ಒಂದು ಸೈಟ್ ತೊಗೊಳಕ್ಕಾಗತ್ತಾ?
ಖಂಡಿತ ಆಗಲ್ಲ.
ಚಾನ್ಸಸ್ ಇಲ್ಲ ಅವೆಲ್ಲ. ಅದಕ್ಕೆ ಒಂದು 6 ಫೀಟು, 5 ಇಂದ 6 ಫೀಟ್ ನಾವು ಬಾಲ್ಕನಿ ಬಿಡಿಸ್ಕೊಂಡು ಅದರಲ್ಲಿ ಇರೋದ್ರಲ್ಲೇ ಸಾಧ್ಯವಾದಷ್ಟು ಚೆನ್ನಾಗಿ ಮಾಡಿ.
ಆಮೇಲೆ ಇವಾಗ ಈ ನಂದಿ ಬಾಗ್ಲು ಒಂದು ಇಡ್ಸಿದಿರಿ, ಪೂರ್ವದ ಬಾಗ್ಲು ಒಂದು ಇಡ್ಸಿದಿರಿ. ಈ ಬಾಗ್ಲು ಇಷ್ಟೇ ಸೈಜ್ ಇರಬೇಕು, ಆಮೇಲೆ ಈ ಸ್ಟಡಿ ಬಿಟ್ಟಿರ್ಬೇಕು ಅಂತ ಪ್ರತಿಯೊಂದು ಇರತ್ತಾ ಅದು?
S S S S S S S S S.
ಹಾ
ನೋಡಿ, ಈಗ ಈ ಸೈಜು ನೀವು 4 ಫೀಟ್ ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ, ಅವ್ರ ಕೆಪಾಸಿಟಿ ಅದು.
ಹಾ, ಓಕೆ, ಹೌದು
ಒಬ್ಬೊಬ್ಬರು 5 ಫೀಟ್ 6 ಫೀಟ್ ಮಾಡ್ತಾರೆ. ಆಂಧ್ರದಲ್ಲೆಲ್ಲ 7 ಫೀಟ್ವರೆಗೆ 7 ಫೀಟ್ 8 ಫೀಟ್ 10 ಫೀಟ್ ಅಂತ ದೊಡ್ಡ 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 ಹತ್ತತ್ತು ಮಾಡ್ತಾರೆ.
ಹೌದು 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 ಹೌದು. ಇವಾಗೆಲ್ಲ ತುಂಬಾ ಹತ್ತತ್ತಡಿ ವಾಸ್ಕಾಲುಗಳು ಮಾಡ್ತಾರೆ. ಹ್ಮ್ ಹ್ಮ್
ಆದರೆ ಇಲ್ಲಿ ನೋಡಿ 3.5 ಅಂತ ತಿಳ್ಕೊಳ್ಳಿ, ಇದು 6 ಅಂತ ತಿಳ್ಕೊಳ್ಳಿ.
ಹಾ
ಆದರೆ ಇಲ್ಲಿ ಸೌತ್ ಇರೋದ್ರಿಂದ ಎಫೆಕ್ಟ್ ಯಾವುದೇ ಕಾರಣಕ್ಕೆ ಆಗಬಾರ್ದಂದ್ರೆ ಇದರ ಬಿಡ್ತು ಎತ್ತರ ಮತ್ತು ಒಳಾಯ ನೆನಪಿಟ್ಕೊಳ್ಳಿ.
ಹ್ಮ್, ಗೊತ್ತಾಯ್ತು ಗೊತ್ತಾಯ್ತು.
ಒಳಾಯ ಅಂತಂದರೆ ಇಲ್ಲಿಂದ ಇಲ್ಲಿ, ಈ ಕಡೆಯಿಂದ ಇದಕ್ಕೆ ಇನ್ನರ್ ಡಿಸ್ಟೆನ್ಸು, ಇನ್ನರ್ ಡಿಸ್ಟೆನ್ಸ್ ಇದು ಎಷ್ಟಿದೆಯೋ ಅಷ್ಟನ್ನೇ ನಾವು ಬಿಡಬೇಕು ಆ ಕಡೆ ಕೂಡ.
ಇನ್ನರ್ ಡಿಸ್ಟೆನ್ಸ್. ಹಾ, ಓ, ಅಲ್ಲಿಗೆ ಪೂರ್ವದ ಬಾಗ್ಲು ನಂದಿ ಬಾಗ್ಲು ಎರಡು ಒಂದೇ ಸೈಜ್ ಇರಬೇಕು.
ಎಸ್ ಎಸ್ ಒಂದು ಎರಡನೇದು, ಆಕಸ್ಮಿಕ ಏನಾದರೂ ನಾವು ಚೇಂಜಸ್ಸು ಬೈ ಚಾನ್ಸ್ ಒಂದು 2 ಇಂಚಸ್ ಇದನ್ನ ಜಾಸ್ತಿ ಮಾಡ್ತೀನಿ ತಿಳ್ಕೊಳ್ಳಿ, ಇದನ್ನ ಜಾಸ್ತಿ ಮಾಡಿದ್ವಿ, ಫೈನಾನ್ಷಿಯಲಿ ಬಿದ್ದೋಗ್ತಾರೆ.
ಹಾ ಓ
ಟೋಟಲ್ ಇಡೀ ಮನೆ ಕೂಡ 2 ಇಂಚು.
ಹಾ
ಅದಕ್ಕೆ ಹೇಳೋದು ಫೇಸ್ is induction mind. ಅಂದರೆ
face is the index of mind.
ಮುಂಬಾಗಿಲು ಇಡೀ ಮನೆಯ ಒಂದು ಚಿತ್ರಣವನ್ನು ತೋರಿಸುತ್ತೆ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ನಿಮಗೆ.
So ಅಲ್ಲಿಗೆ ಈ ನಿಮ್ಮ ಮಾತುಗಳನ್ನು ಕೇಳ್ತಾ ಇದ್ರೆ ನಾನು ವೀಕ್ಷಕರಿಗಾಗ್ಲಿ ನಮ್ಮ ಸ್ನೇಹಿತರಿಗಾಗ್ಲಿ ಹೇಳಕ್ಕೇನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಸೈಟ್ ಯಾವಾಗಲೂ ಈ ಪೂರ್ವದ ಫೇಸಿಂಗ್ ಇರುವಂಥದ್ದು ಇಲ್ಲ ಉತ್ತರದ ಫೇಸಿಂಗ್ ಇರುವಂಥ ಸೈಟ್ಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. ಮತ್ತೆ ಈ ಸೌತ್ ಫೇಸಿಂಗು ಮತ್ತೆ ಈಸ್ಟ್ ಫೇಸಿಂಗ್ ಎಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ, ವ್ಯಾಲ್ಯೂಸ್ ಕಮ್ಮಿ ಇರುತ್ತೆ. ಯಾಕಂತ ಹೇಳಿದ್ರೆ ಅದನ್ನ ಯಾರು ಇಷ್ಟಪಡಲ್ಲ, ನಮ್ಗೆ ಆಗ್ ಬರಲ್ಲ ಅನ್ನೋ ತಲೆನಲ್ಲಿದೆ.
ಅನ್ನೋದು ಅದದು ಇದು ಮಣ್ಣಲ್ಲಿದೆ ಅದು.
ಬಟ್ ಅದನ್ನು ಕೂಡ ನೀವು ತಗೊಂಡು ಕರೆಕ್ಟಾಗಿ vastu ಪ್ರಕಾರ ಮಾಡ್ಕೊಂಡ್ರೆ ಏಳಿಗೆ 100% ಆಗತ್ತೆ.
ಓ ಧಾರಾಳವಾಗಿ ನಂದು ಕೂಡ.
ನಾನು ಎಷ್ಟೋ ಜನ ನೋಡಿದೀನಿ ಆ ತರ ಸೈಟ್ ಫೇಸಿಂಗ್ ಇರೋದನ್ನ ಮಾರ್ಕೊಂಡು ಬೇರೆ ತಗೊಳ್ಳಿಕ್ಕೆ ಪ್ರಯತ್ನ ಮಾಡುವಂತವ್ರನ್ನು ನೋಡಿದೀನಿ.
ಮತ್ತೆ
ಇದೊಂದು ಪಾಯಿಂಟ್ ಬಹಳ ಅನುಕೂಲ ಆಯ್ತು.
ಮತ್ತೆ ಒಂದು ಎರಡನೇದು, ಸೌತ್ ಬೇಡೇ ಬೇಡ ಅನ್ನೋರು ಕೂಡ, ನಾನು ಸೌತು, ನಂದು ದಕ್ಷಿಣಾಗ್ನೇಯ ಬೀದಿ ನೋಟ ಮನೆ, ಸೌತ್ ಇದೆ, ನಾರ್ತ್ ಇದೆ, ಈಸ್ಟ್ ಇದೆ, ವೆಸ್ಟ್ ಇದೆ ನನಗೆ.
ಓಕೆ, ಹಾ ಹೌದು ಹೌದು.
ಅಂದರೆ ಸೌತ್ ಬೇಡ ಬೇಡ ಅಂದ್ರೆ ನಾನು ಮಾರ್ಕೊಂಡು ಹೋಗ್ಬಿಡ್ಲಾ?
ಓಕೆ
ವೆಸ್ಟು ಎಷ್ಟು ಜನ MLAಗಳು ಉದಾಹರಣೆ ಕೊಟ್ಬಿಡ್ತೀನಿ ಇಲ್ಲೇ
ಓಕೆ, ನೆಕ್ಸ್ಟ್.
ಅಲ್ವಾ? ಇದಿದೆ ಓಕೆ
ಈಗ ಈ ದೇವ್ರ ಮನೆದೇನೋ ಹೇಳ್ತಾ ಇದ್ರಿ ನೀವು.
ಸರ್, ದೇವ್ರ ಮನೆದು ಇವ್ರು ಹೇಳಿದಂಗೆ ಪ್ಲಾನಿಂಗ್ ಹಾಕ್ಸಿದ್ವಿ. ಇಂಜಿನಿಯರ್ ಏನ್ ಮಾಡ್ದ, ಜಾಗ ಕಮ್ಮಿ ಆಗ್ಬಿಡ್ತೈತೆ ರೂಮ್ಗೆ, ರೂಮ್ ಜಾಗ ಕಮ್ಮಿ ಆಗುತ್ತೆ ಅಂತೇಳಿ ಇದೇ ಗೋಡೆ ಇಲ್ಲಿಗೆ ಇಕ್ಕಿದ್ರು,
ಹಾ ಹಾ, ರೂಮ್ಗೆ ಸ್ಪೇಸ್ ಜಾಸ್ತಿ ಸಿಕ್ಲಿ ಅಂತ.
ಸ್ಪೇಸ್ ಜಾಸ್ತಿ ಆಗುತ್ತೆ ಅಂತೇಳಿ.
ಓಕೆ,
ಗುರುಗಳು ಒಂದೇ ಮಾತು ಹೇಳಿದ್ರು, ಬಾತ್ರೂಮ್ ಗೋಡೆ ಅಟ್ಯಾಚ್ ಆಗ್ಬಾರ್ದು ದೇವ್ರ ಮನೆಗೆ, ಬಿಡಿ ಏನಾಗುತ್ತೆ, 2 ಅಡಿ ಬಿಟ್ಟೆ ಕಟ್ಟಿ ಅಂದ್ರು.
ಹಾ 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 ಹಾ,
ಏನಾಗೋದಿಲ್ಲ, 2 ಅಡಿ ಬಿಟ್ಟು ಕಟ್ಟಿ ನೀವು ನೋಡಿ, ಬಾತ್ರೂಮಲ್ಲಿ ಏನು ಮನೆ ಕೊಂತೀರಾ, ಬೆಳಿಗ್ಗೆ ಎದ್ಬಿಡ್ತೀರಾ.
ಹೌದು ಹೌದು ಹೌದು
ಬಾತ್ರೂಮಲ್ಲಿ ಏನು ನೀವೇನು ಬೆಳಗ್ಗೆಯಿಂದ ಸಾಯಂಕಾಲ ತನಕ ಏನಿರೋದಿಲ್ಲ ರೂಮಲ್ಲಿ, ಏನು ಬೇಡ, ರೂಮ್ ಚಿಕ್ಕದಾಗೆ ಇರಲಿ ಪರವಾಗಿಲ್ಲ, ಚೆನ್ನಾಗೈತದೆ, ಇದು ದೇವ್ರ ಮನೆ ಬಿಟ್ಟೆ ಕಟ್ಟಿ ಅಂದ್ರು.
ಹೌದು ಹೌದು ಹೌದು.
ಇದೇ ಐಡಿಯಾ ಕೊಟ್ಟಿದ್ದು. ರೈಟ್ ರೌಂಡ್ ಬಿಡ್ಸಿದೀವಿ ನಾವು.
ಇದು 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 ಕರೆಕ್ಟ್ ಆಗಿದ್ರೆ ನಿಮ್ಮ ಎಲ್ಲಾ ತಲೆಗಳನ್ನು ಕಾಯತ್ತೆ.
ಹಾ, ನಮ್ಗೆಲ್ಲ ಕರೆಕ್ಟು. ಕೊಡೋನು ಆಯಪ್ಪನೇ, ಕಿತ್ಕೊಳ್ಳೋನು ಆಯಪ್ಪನೇ, ಅವ್ರು ನೆಮ್ಮದಿಯಾಗಿರ್ಬೇಕಲ್ಲ.
ಇದು ಬೆಡ್ರೂಮ್ ಏನಿದೆ, ಇಲ್ಲಿ ಬಾತ್ರೂಮ್ ಇದೆ, ಎರಡು ಇಂಜಿನಿಯರ್ ಏನೋ ಅವ್ರು ಏನೋ ಸ್ಪೇಷಿಯಸ್ ಆಗ್ಲಿ ಅಂತ ಮಾಡ್ತಾರೆ. ಅದು ಕೆಲವಾರು ಒಂದೊಂದು ಸಣ್ಣ ಕೆಲ್ಸಗಳೇನಾಗತ್ತೆ ಅಂತ ಹೇಳಿದ್ರೆ ಬಹಳ ದೊಡ್ಡದಂತ ಸಮಸ್ಯೆಗಳು ಕೊಡ್ತವೆ.
ಸರಿ ಸರ್. ಒಂದು ಈಗ ಹಾಗೆ ಮಾಡಿದ್ರೆ ಏನಾಗ್ತೈತಿ ಇಲ್ಲಿ ಅನ್ನೋದು ಬೇಕಿಲ್ಲ ಇಂಪಾರ್ಟೆಂಟ್.
ಹಾ ಓಕೆ.
ಏನಾದರೂ ಟಚ್ ಮಾಡಿಲ್ಲ, ಏನಾದರೂ ಇಲ್ಲಿ ಡೋರ್ ಮಾಡ್ಕೊಂಡಿದ್ರೆ ಇವರು ಏನಾಗೋದು, ಪೂರ್ವ ಈಶಾನ್ಯ ಬಿದ್ದೋಗೋದು, ಇಲ್ಲಿರೋಂಥವ್ರು ಗಂಡು ಮಕ್ಕಳ ಆರೋಗ್ಯ ಭಾರಿ ತೊಂದರೆ ಆಗೋದು.
ಅಂದ್ರೆ ನನಗಿಲ್ಲಿ ಒಂದು ಕ್ಲಾರಿಫೈ ಮಾಡಿ, ಎಲ್ಲಾ ದೇವ್ರ ಮನೆಗಳಿಗೂ ಮೇಲ್ಗಡೆ ನಾವು ರೂಫ್ನ ಸೀಲಿಂಗ್ ಟಚ್ ಮಾಡಲ್ಲ, ಖಾಲಿ ಬಿಟ್ಟಿರ್ತೀವಿ. ಅದೇ ರೀತಿ ಈ ಸಪೋಸ್ ಬಾತ್ರೂಮ್ ಗೋಡೆ ಇದ್ರೆ ಆ ಗೋಡೆ ಟಚ್ ಮಾಡಬಾರ್ದಾ, ಗ್ಯಾಪ್ ಇಡ್ಬೇಕಾ, ಇಲ್ಲ ದಿಕ್ಕುಗಳ ಮೇಲೆ ಡಿಪೆಂಡ್ ಆಗತ್ತಾ ಅದು?
ದಿಕ್ಕುಗಳ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ಕೆಲವಾರು ಕಡೆ ಟಚ್ ಆದ್ರೂ ಸಮಸ್ಯೆ.
ಕೆಲವಾರು ಕಡೆ ಟಚ್ ಮಾಡ್ತೀವಿ.
ಇವಾಗ ಯಾವ ದಿಕ್ಕಲ್ಲಿದೆ ಇದು?
ಈಗ ಸೌತ್ನಲ್ಲಿದೆ ಇದು, ಸೌತ್ನಲ್ಲಿದೆ ಇದು.
ಹಾ ಹ್ಮ್
ಈ ಸೌತು ನಾರ್ತು ಬೇಕಾಗಿಲ್ಲ ನಮಗೆ, ವೆಸ್ಟ್ ಟಚ್ ಮಾಡ್ಬೋದು ನಾವು, ವೆಸ್ಟ್ ಟಚ್ ಮಾಡ್ಬೋದು.
ಹ್ಮ್ ಹ್ಮ್
ಸೌತು ನಾರ್ತು ಟಚ್ ಮಾಡೋದು ಬೇಡ. ಈಸ್ಟ್ ಯಾವಾಗಲೂ ಖಾಲಿ ಇದ್ದೇ ಇರುತ್ತಲ್ವ, ಖಾಲಿ ಮಾಡ್ಕೊಳ್ತೀವಿ.
ಹಾ ಹಾ,
ಈಗ ನಮ್ದು ಈಸ್ಟ್ ಫೇಸಿಂಗ್ ಇದು ದೇವಸ್ಥಾನ, ಈಸ್ಟ್ ಮಾಡ್ಕೊಬೋದು.
ಗೊತ್ತಾಯ್ತು. ದೇವ್ರು ತೊಂದ್ರೆ
ಆದರೆ ನೋಡಿ, ಇಲ್ಲಿ ಡೋರ್ ಕೊಟ್ಟಿದ್ರು ಅವರು, ಅವ್ರು ಡೋರ್ ಕೊಟ್ಟಿದ್ದು ಇಲ್ಲಿ.
ಹಾಂ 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 ಹಾಂ.
ಡೋರ್ ಇಲ್ಲಿ ಕೊಟ್ಟಿದ್ರು ಅವರು, ಡೋರ್ ಇಲ್ಲಿ ಕೊಟ್ಟಿದ್ರು. ಸೊ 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 ನಾವೇನು ಹೇಳಿದ್ವಿ, ಇಲ್ಲ ಬೇಡ ಅಲ್ಲಿ ತೊಗೊಂಬಿಡಿ ಡೋರು ಅಂತ ಹೇಳಿದ್ರು.
ಓ, ಡೋರ್ ಇಲ್ಲಿಗಿತ್ತಾ?
ಡೋರ್ ಇಲ್ಲಿಗೆ ಇದ್ದಿದ್ದು.
ಓಕೆ.
ಸರಿ, ಇಲ್ಲಿ ಕೊಟ್ಟಾಗ ಏನಾಗುತ್ತೆ ಅಂತಂದರೆ ಇದು ನಾರ್ತ್ ಈಸ್ಟು ಕೊಲ್ಯಾಪ್ಸ್ ಆಗುತ್ತೆ.
ಇದು ಯಾವ ಆಧಾರದ ಮೇಲೆ ಇಲ್ಲಿ ಡೋರ್ ಇಲ್ಲಿ ಬೇಡ ಅಂತ ಹೇಳಿದ್ರು?
ಇಲ್ಲಿ total north East ಕೊಲ್ಯಾಪ್ಸ್ ಆಗುತ್ತೆ.
ಇಲ್ಲಿ ಡೋರ್ ಇಟ್ರೆ north East collapse ಆಗತ್ತೆ.
ನಾರ್ತ್ ಈಸ್ಟ್ ಕೊಲ್ಯಾಪ್ಸ್ ಆದ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ನೀವು ಏನು ಬೇಕಾದರೂ ಇದು ಮಾಡ್ಕೊಳ್ಳಿ, ಚಾಲೆಂಜ್ ಮಾಡ್ತೀನಿ, ಏನು ಎಲ್ಲಿ ಬೇಕಾದ್ರೂ ಚಾಲೆಂಜ್. ನಾರ್ತ್ ಈಸ್ಟ್ ಯಾವಾಗ ಕ್ಲೋಸ್ ಆಗುತ್ತೋ ಆವಾಗ ನಮ್ಮ ಟೋಟಲ್ ಮೂಗನ್ನು ಮುಚ್ಚಿದಂಗಾಗುತ್ತೆ.
ನಾರ್ತ್ ಈಸ್ಟ್ ಉತ್ತರ ಮತ್ತೆ ಪೂರ್ವ, ಉತ್ತರ ಮತ್ತೆ ಪೂರ್ವ.
ಇಷ್ಟು ಪೂರ್ವ, ನಾರ್ತ್ ಈಸ್ಟ್, ಉತ್ತರ ಮತ್ತು ಪೂರ್ವವನ್ನು ಯಾವಾಗ ಮುಚ್ತೀವೋ ಟೋಟಲಿ ನಾವು ಬಂದ್ ಮಾಡಿದಾಗುತ್ತೆ.
ಓಕೆ.
ಬಂದ್ ಮಾಡಿದ್ರೆ ಇನ್ನೆಲ್ಲ ಬದುಕ್ತೀವಿ ನಾವು, ಎಲ್ಲ ಕ್ಲೋಸ್ ಆಗ್ತಾ ಹೋಗುತ್ತೆ.
ಸೊ ಇವಾಗ ನೀವು ಅಲ್ಲಿ ಸ್ವಲ್ಪ ಹಿಂದೆ ಇಡ್ಸಿರೋದು ಅದು ಯಾವ ದಿಕ್ಕಿಗೆ ಬರುತ್ತೆ? ಓಪನ್ ಆಯ್ತಾ ಅದು?
ಅದು ನಾರ್ತ್ಗೆ ಬರುತ್ತೆ, ಅದು ನಾರ್ತ್ಗೆ ಬರುತ್ತೆ, ಓಪನ್ ಆಯಿತು.
ನಾರ್ತಿಗೆ ಬರುತ್ತೆ. ಹ್ಮ್ ಹ್ಮ್
ಒಂದೇ ಮಾತು ಅಷ್ಟೇ, ಅಲ್ಲಿ ಇಡಿ ಅಂತಂದರೆ ಒಂದೇ ಮಾತು ಇಟ್ಟರು ಅಷ್ಟೇ ಅವರು. ಆದರೆ ಇನ್ನೊಂದು ಹೇಳೋದು, ಈಗ ಚೆನ್ನಾಗಿದಾರಲ್ವ, ಜಸ್ಟ್ ಇಲ್ಲೊಂದು 6 ತಿಂಗಳು ಟೆಸ್ಟ್ ಮಾಡಿಬಿಡಲಿ, ಸುಮ್ಮನೆ ಇಟ್ಕೊಂಬಿಡಲಿ ಅಷ್ಟೇ.
ಹ್ಮ್.
ಅದ್ರ ವಿಚಾರಣೆ ಬೇರೆ ಇರುತ್ತೆ. ಮತ್ತೆ ಓಯ್ ಬೇರೆ ಥರ ಸಮಸ್ಯೆ ಅಂತಂದರೆ ಬದುಕು ಸಾಗಿಸೋದೇ ಕಷ್ಟ ಆಗ್ಬಿಡುತ್ತೆ.
ಬೇರೆ ತರ ಸಮಸ್ಯೆ ಹೆಲ್ತ್ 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 ಹೆಲ್ತಾ? ಓ ಸರ್, ಒಂದು ಮಾತು ಹೇಳ್ತಾ ಇದ್ರು, ಇದು ಬಾತ್ರೂಮ್ ಡೋರ್ ಇದೆ, ಇದು ಬಾತ್ರೂಮ್ ಡೋರ್ ಯಾವ ದಿಕ್ಕಲ್ಲಿದೆ?
ಎಸ್ ಎಸ್ ಹ್ಞೂ
ಫಸ್ಟ್ ಇಲ್ಲಿ ಮಾಡಿದ್ರು ಅಂತ ಹೇಳ್ತಾ ಇದ್ರು, ಇದು ಯಾವ ದಿಕ್ಕಲ್ಲಿತ್ತು?
ಹಾಂ ನೋಡಿ, ಇದು ವಾಯು ಟೋಟಲಿ ಒಂದು ಮಾಸ್ಟರ್ ಬೆಡ್. ಇದು ಮಾಸ್ಟರ್ ಬೆಡ್ನಲ್ಲಿ ನೈಋತ್ಯಕ್ಕಿದೆ ಮಾಸ್ಟರ್ ಬೆಡ್, ಓಕೆ ಒಪ್ಕೊಳ್ತೀನಿ.
ಹಾ
ಆದರೆ ವಾಯುವ್ಯಕ್ಕಿದೆ ಸರಿ. ಆದರೆ <clears throat> ಇಲ್ಲಿತ್ತು ಡೋರ್, ಇದು <clears throat> ಇಲ್ಲಿದ್ದಾಗ ಏನಾಗುತ್ತೆ ಅಂತಂದರೆ ಆ ಪೂರ್ವ ಅದು ಆಗ್ನೇಯವನ್ನು ನೋಡ್ತಾ ಹೋಗುತ್ತೆ.
ಹಾ, ಅದು ಪೂರ್ವಕ್ಕೆ ಬರತ್ತಾ ಅದು? ಹಾ.
ಆಗ್ನೇಯ ನೋಡ್ತಾ ಹೋದಾಗ ಎಲ್ಲ ಈ ಬೆಡ್ರೂಮ್ನಲ್ಲಿ ಮಲ್ಕೊಳ್ಳೋಂಥ ಯಜಮಾನ ಯಜಮಾನಿ ಕಿತ್ತಾಡ್ಕೊಳ್ತಾ ಹೋಗ್ತಾರೆ ಅಷ್ಟೆ,
ಹ್ಮ್. ಓಕೆ, ಕಿತ್ತಾಟಗಳು,
ಕಿತ್ತಾಟಗಳು ಆಗ್ತಾ ಹೋಗ್ತದೆ. ಆ ಒಂದು ಸಾಮರಸ್ಯವನ್ನು ಕಡಿಮೆ ಆಗ್ತಾ ಹೋಗ್ತದೆ ಒಂದು.
ಸಾಮರಸ್ಯ ಇರಲ್ಲ. ಹ್ಮ್ ಹ್ಮ್.
ಎರಡನೇದು, ಮಾಸ್ಟರ್ ಬೆಡ್ನಲ್ಲಿ ಇಡ್ತಕ್ಕಂಥ, ಅಲ್ಲಿಟ್ಟಾಗ ಮಾಸ್ಟರ್ ಬೆಡ್ನಲ್ಲಿ ಇಡ್ತಕ್ಕಂಥ ಒಡವೆ ವಸ್ತ್ರಗಳು ಕೂಡ ಅವು ಥೆಫ್ಟ್, ಕಳ್ಳತನ ಆಗಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ನೋಡಿ ಉದಾಹರಣೆಗೆ ಬೆಂಗಳೂರು
ಓ, ಅದು ಕಳ್ತನಕ್ಕೆ ಕೂಡ ಲಿಂಕ್ ಆಗುತ್ತಾ ವಾಸ್ತುಗಳಲ್ಲಿ ವ್ಯತ್ಯಾಸ ಆದ್ರೆ?
ನೋಡಿ ಉದಾಹರಣೆ ಹೇಳೋದು, ದಾವಣಗೆರೆಯಲ್ಲಿ ಅಹಮದ್ ನಗರದಲ್ಲಿ, ದಾವಣಗೆರೆ
ಆಮೇಲೆ ಅದನ್ನು ಕೇಳ್ಬೇಡಿ, ನಾವು vastu ಪ್ರಕಾರ ಮಾಡ್ಸಿದ್ರೆ ಕಳ್ತನ ಆಗೋದಿಲ್ವಾ ಅಂತ.
ಎಸ್
ಈ ಉದಾಹರಣೆ ಹೆಂಗಿರತ್ತೆ ಅಂತ ಹೇಳಿದ್ರೆ, ವಾಸ್ತುನಲ್ಲಿ ವ್ಯತ್ಯಾಸ ಆದ ಕಳ್ತನಗಳನ್ನ ಮಾಡಕ್ಕೆ ಪ್ರೇರೇಪಣೆ ಆಗತ್ತೆ ಅಂತ ಹೇಳಿ ಕೆಲವಾರು ಬದಲಾವಣೆಗಳಾಗತ್ತೆ.
ಎಸ್ ನೋಡಿ, ದಾವಣಗೆರೆ ಅಹಮದ್ ನಗರದಲ್ಲಿ ಒಬ್ಬ ಮುಸ್ಲಿಂ ಮನೆಯಲ್ಲಿ ಕಳ್ತನ ಆಯಿತು.
ಹಾ.
ಯಾವುದರಲ್ಲಿ? ಮದುವೆ ಮನೆಯಲ್ಲಿ ಒಂದು 8 ಲಕ್ಷದೇನೋ ಕಳ್ತನ ಆಯಿತು. ನಾವು ಸಮಯ ಚಾನಲ್ ಇದ್ದೆ, ಹೋದೆ, ನೋಡಿದೆ, ಬಟ್ ಚೇಂಜಸ್ ಮಾಡಿದೆ ಅವ್ರಿಗೆ. ಮುಸ್ಲಿಂ ಮನೆಯಲ್ಲಿ ಬರಲೇಬೇಕು ಗುರುಗಳೇ ಅಂದರು. ಯಾಕೆಂದರೆ 100% ಆಗ್ನೇಯ ಎಫೆಕ್ಟೆ.
ಸೊ ಮುಸ್ಲಿಮ್ಸು ಕರೆಸ್ತಾರೆ ನಿಮ್ಮನ್ನ ಎಲ್ಲ.
ನೋಡಿ ಎಷ್ಟೋ ನೋಡಿ 100%. ಅಯ್ಯೋ ಮುಸ್ಲಿಮ್ಸು ಸುಮಾರು ಎಷ್ಟು, ಒಂದು 30% ಮುಸ್ಲಿಮ್ಸ್ ಇರ್ತಾರೆ ನನಗೆ.
ಔಟ್ ಆಫ್ ಇವಾಗ ಇದು ಮಾಸ್ಟರ್ ಬೆಡ್ರೂಮ್.
ಮಾಸ್ಟರ್ ಬೆಡ್ಡು
ಇದು ನಾವು ಜನರಲ್ ಆಗಿ ನೋಡಿದಾಗ ಕುಬೇರನ್ ಮೂಲೆ ಅಂತ ಬರುತ್ತಾ, ಕುಬೇರನ್ ಮೂಲೆ ಅಂತ ಹೇಳ್ತೀವಿ.
ಕುಬೇರನ ಮೂಲೆ ಅಂತೀವಿ. ಹಾಂ
ಸೊ ಈಗ ಮಾಸ್ಟರ್ ಬೆಡ್ರೂಮ್ ಅಂತ ಹೇಳಿದ್ರೆ ತುಂಬಾ ದೊಡ್ಡ ಸೈಜ್ ಅಲ್ಲಿ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ.
ಅದೇ.
ಇವಾಗ ಜಾಗ ಇಲ್ಲದೆ ಇರೋರ್ಗೆ ಮಾಸ್ಟರ್ ಬೆಡ್ರೂಮ್ ಕುಬೇರನ್ ಮೂಲೆಯಲ್ಲಿ ರೂಮ್ ಮಾಡ್ಲೇಬೇಕು ಅನ್ನೋದು ಎಲ್ಲಾರ ತಲೆನಲ್ಲೂ ಇದ್ದೇ ಇರತ್ತೆ.
ಎಸ್ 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 ಎಸ್
ಮಾಸ್ಟರ್ bedroom ಅಂದ್ರೆ ತುಂಬಾ ದೊಡ್ಡದಿರ್ಲೇಬೇಕಾ, ಇಲ್ಲ ಚಿಕ್ಕದ್ ಸುಮ್ಮನೆ ಏನೋ ಒಂದು ಮಾಸ್ಟರ್ ಬೆಡ್ರೂಮ್ ಒಂದು ಕುಬೇರನ್ ಮೂಲೆಯಲ್ಲಿ ಒಂದು ರೂಮ್ ಬೇಕು ಅಂತ ಮಾಡ್ಕೊಳ್ಬೋದಾ?
ಇದು ಭಾರಿ ಉತ್ತಮವಾದ ವಿಚಾರಗಳಿವು. ಈಗ ಉದಾಹರಣೆಗೆ 20-30 ಮನೆ ಮಾಡ್ಕೊಳ್ತೀವಿ.
ಹ್ಮ್
ನಮಗೆ ಹಾಲು ದೊಡ್ಡದು ಬೇಕು ಗುರುಗಳೇ ಅಂತ ಹೇಳ್ತಾರೆ ಅಲ್ವಾ?
ಹೌದು,
ಹಾಲು ಇಲ್ದಿದ್ರೆ ಮತ್ತೆ ಬರೀ ಮಾಸ್ಟರ್ ಬೆಡ್ ಮಾಡ್ಕೊಂಡು ಸುಮ್ಮನಿರೋಕ್ಕಾಗತ್ತ ನಾವು?
ಹೌದು,
ಚಾನ್ಸಸ್ ಇಲ್ಲ. ಅದರಲ್ಲಿ ಮ್ಯಾಕ್ಸಿಮಮ್ ಆಗಿ ನಾವು ಈಶಾನ್ಯದ ರೂಮಿನ ಆಧಾರದ ಮೇಲೆ ಇಟ್ಕೊಂಡು ಹಾಲ್ನಲ್ಲಿ ಏನು ಮಾಡ್ತೀವಿ ಅಂದರೆ ಹಾಲು ಒಂದು ಸ್ವಲ್ಪ ಇದಕ್ಕಿಂತ ಜಾಸ್ತಿ ಕೊಟ್ಟಿರ್ತೀವಿ, ಬೆಡ್ರೂಮ್ಗಿಂತ ದೊಡ್ಡದು ಕೊಟ್ಟಿರ್ತೀವಿ.
ಹಾಂ ಹಾಂ ಓಕೆ.
ಬಟ್ ಆದರೆ ಅದರಲ್ಲಿ ಏನು ಮಾಡ್ತೀವಿ, ಒಂದು ಆರ್ಚ್ ಟೈಪ್ ನಾವು ವ್ಯವಸ್ಥೆ ಮಾಡ್ಕೊಳ್ತೀವಿ, ರೆಮಿಡಿ.
ಹಾಂ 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 ಹಾಂ
ಇದಕ್ಕಿಂತ ಒಂದು ಚಿಕ್ಕ ರೂಮನ್ನು ಅಲ್ಲಿ ನಾವು ನಿರ್ಮಾಣ ಮಾಡಿದ ಹಾಗೆ,
ಹಾಂ ಹಾಂ ಹಾಂ.
ಕಂಡರೂ ಕಾಣದ ಹಾಗೆ
ಅಂದ್ರೆ ನೀವು ಹೇಳ್ತಾ ಇರೋದೇನೋ ಅಂತ ಹೇಳಿದ್ರೆ ಆರ್ಚ್ ಟೈಪ್ ಮಾಡಿ ಅದನ್ನ ಒಂದ್ ಸ್ವಲ್ಪ ಪಾರ್ಟೇಷನ್ ತರ ಮಾಡ್ತೀರಿ.
ಅದನ್ನು ಪಾರ್ಟಿಷನ್ ಟೈಪ್ ಮಾಡಿ ಅದಕ್ಕಿಂತ ದೊಡ್ಡನಾಗಿ ಸಾಧ್ಯವಾದಷ್ಟು ನಿರ್ಮಿಸ್ಕೊಡೋಕ್ಕೆ ಅದನ್ನು ವ್ಯವಸ್ಥೆಯನ್ನು ಮಾಡ್ಕೊಳ್ತೀವಿ ಅಲ್ವಾ?
ಹಾಂ ಹಾಂ.
ಹಾಗಂತ
ಅಂದ್ರೆ ಟೋಟಲಿ ಏನು ಮಾಸ್ಟರ್ ಬೆಡ್ರೂಮ್ ದೊಡ್ಡದಾಗಿರ್ಬೇಕು, ಇರಬೇಕು.
ಇರಬೇಕು ಇರಬೇಕು ಇರಬೇಕು.
ಅದು ಗ್ರೋತ್ಗೆ ಸಂಬಂಧ ಆಗತ್ತದು.
Mustard should mustard should mustard should ಓ ಡೆಫಿನೆಟ್ ಆಗಿ ಅದಕ್ಕೆ
ಅದಕ್ಕೆ ಸರ್ ಚಿಕ್ಕ ರೂಮ್ ಮಾಡಿರೋದಲ್ಲಿ ಇವನು ಸ್ಟಡಿ ರೂಮ್ ಮಾಡಿಸ್ಕೊಟ್ಟಿದ್ದಾರೆ ಅವರೇನೆ.
ಗೊತ್ತಾಯ್ತು ಗೊತ್ತಾಯ್ತು.
ಮಾಡಿಸ್ಕೊಟ್ಟಿದ್ವಿ.
ಇಷ್ಟೇ.
ಬನ್ನಿ, ಅದು ತೋರಿಸಿ ಅದು
ಎಸ್
ಬನ್ನಿ,
ಹಂಗೆ. ಸೊ ಈಗ ಅದು ಮಾಸ್ಟರ್ ಬೆಡ್ರೂಮ್ ಸೈಜ್ ಕಮ್ಮಿ ಆಯ್ತು ಅಂತ ಹೇಳಿ.
ಎಸ್ ಬನ್ನಿ. ಮಾಸ್ಟರ್ ಬೆಡ್ಡು, ಮಾಸ್ಟರ್ ಬೆಡ್ ದೊಡ್ಡದಾಯ್ತಲ್ವಾ?
ಹಾ ಹಾ
ದೊಡ್ಡದಾಯ್ತು. ಈಗ ಇದೆಲ್ಲಿ ಚಿಕ್ಕದಾಯ್ತು, ದೊಡ್ಡದ ಹಾಲಾಯ್ತಲ್ವಾ?
ಹೌದು,
ಹಾಲು ಇಷ್ಟು ಬೇಕಾಗುತ್ತಲ್ವಾ ನಮಗೆ? ಹಾಲು ಬೇಕೇ ಬೇಕು, ಬೇಕೇ ಬೇಕು.
ಹಾಲ್ ಬೇಕೇ ಬೇಕಿಷ್ಟು.
ಹಂಗಂತ ಒಂದಿಷ್ಟು ಮಾಡ್ಕೊಡ್ಲ, ಅದಕ್ಕಿಂತ ಚಿಕ್ಕದಂತ ಒಂದಿಷ್ಟು ಮಾಡೋಕ್ಕಾಗತ್ತಾ? ಚಾನ್ಸಸ್ ಇಲ್ಲ. ಆದರೆ ಇಲ್ಲಿ ಪಾರ್ಟಿಷನ್ ಬಂತು ನೋಡಿ, ಇಲ್ಲಿ ಪಿಲ್ಲರ್ ಬಂತು ನೋಡಿ,
ಹಾ,
ಅಲ್ಲಿ ಪಿಲ್ಲರ್ ಇದೆ.
ಇಲ್ಲಿ ಪಿಲ್ಲರ್ ಇದೆ, ಇಲ್ಲಿ ಫಿನಿಶ್ ಆಫ್ the piece.
ಅಲ್ಲಿಗೆ ಕಟ್ಟಾದಂಗೆ ಆಯ್ತು.
ಇದೊಂದು ರೂಮ್ ಆಯಿತು. ಆರ್ಚ್
ಅಂದ್ರೆ ನೀವು ಹೇಳ್ತಾ ಇರೋದೇನು ಮಾಸ್ಟರ್ ಬೆಡ್ರೂಮ್ಗಿನ ಹಾಲ್ ಕಮ್ಮಿ ಇರಬೇಕು ಸೈಜು ಅಂತನಾ?
ಎಸ್ ಹಾಲು ಅಂತಂದ್ರೆ ಈಶಾನ್ಯ ಕಡಿಮೆ ಓರ್ತಾ ಇರ್ಬೇಕು ತಲೆ ಮೇಲೆ.
ಹಾ ಹಾ ಹಾ.
ಈಶಾನ್ಯದ ಒಂದು ಜಾಗ ಕಡಿಮೆ ಭಾರವನ್ನು ಓರ್ತಿರ್ಬೇಕು.
ಓಕೆ.
ಅದು ಜಾಸ್ತಿ ಖಾಲಿ ಸ್ಪೇಸ್ ಯಾವಾಗ ಜಾಸ್ತಿ ಇರುತ್ತೆ ಅಲ್ಲಿ ತೂಕ ಜಾಸ್ತಿ ಇರುತ್ತೆ.
ಹಾ ಹಾ ಹಾ
ಸೊ ಹಾಗಾಗಿ ಇದನ್ನು ನಾವೇನು ಮಾಡ್ತೀವಿ, ವೆಯ್ಟ್ಲೆಸ್ ಮಾಡ್ಕೊಂಡ್ಬಿಡ್ತೀವಿ. ಆದಷ್ಟು ಕಡಿಮೆ ಜಾಗವನ್ನು ಮಾಡ್ತೀವಿ. ಕಡಿಮೆ ಜಾಗವನ್ನು ಮಾಡಿದ್ರೆ ಇದು ದೊಡ್ಡ ಜಾಗ ಆದರೂ ಕೂಡ arch as like door
ಹಾ ಹಾ.
ಡಿವೈಡ್ ಮಾಡ್ಕೊಳ್ಳೋ ಥರ ಮಾಡ್ಕೋಬೇಕು.
divide, ಆ ಡಿವೈಡ್ ಮಾಡ್ಕೊಳ್ಳೋ ಥರ ನಾವು ಅದಕ್ಕೆ ಸಣ್ಣ ಚಿಕ್ಕ ರೆಮಿಡಿಯಾಗಿ ಮಾಡ್ಕೊಳ್ತೀವಿ. ಹಾಗಂತ vastu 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 ಅಂತ ಇಲ್ಲ, ಅವೆಲ್ಲ ಮಾಡೋಕ್ಕಾಗಲ್ಲ. ಚಿಕ್ಕದು ಮಾಡ್ಕೊಂಬಿಡಿ ಅಂದರೆ ಅವ್ರು ಎಲ್ಲಿ ಹೋಗ್ಬೇಕು?
ಅಂದ್ರೆ KR ವಾಸ್ತುನಲ್ಲಿ ಗುರುಗಳು ಹೇಗೆ ಮಾಡಿಸ್ತಾರೆ ಅಂತ ಹೇಳಿದ್ರೆ, ರೆಮಿಡಿನ ನಿಮಗೆ ಏನೋ ಮಾಡಿದಿರಿ, ಅದು ಆಗೋದೇ ಇಲ್ಲ ಅಂತಂದಾಗ ಅದಕ್ಕೆ ಮೇಜರ್ ಆಗಿ ಒಂದು ಸರ್ಜರಿ ಮಾಡ್ಲಿಕ್ಕೆ ಹೋಗ್ತಾರೆ. ಇಲ್ಲ ಅಂತ ಹೇಳಿದ್ರೆ ಅದನ್ನ ಸಣ್ಣದಾಗಿ ಏನ್ ಮಾಡ್ಬೋದು ವಿತೌಟ್ ಎನಿ ಎಕ್ಸ್ಪೆಂಡಿಚರ್, ಎಕ್ಸ್ಪೆನ್ಸಸ್, ತುಂಬಾ ನಮ್ಮ ಫಿಸಿಕಲಿ ಸ್ಟ್ರಕ್ಚರ್ ಏನಿದೆ ಮನೆದು ಡ್ಯಾಮೇಜ್ ಆಗ್ದಂಗೆ. ಯಾಕೆ ಅಂತ ಹೇಳಿದ್ರೆ ನನ್ನ ಮನೆಯಲ್ಲೂ ಪ್ಯಾಸೇಜ್ ಅಲ್ಲಿ ಹಿಂದಕ್ಕೆ ಓಪನ್ ಆಗ್ಬಿಟ್ಟಿತ್ತು, ಅದನ್ನ ಗೋಡೆ ಕಟ್ಟಲೇಬೇಕು, ಅದನ್ನ ಕ್ಲೋಸ್ ಮಾಡಲೇಬೇಕು ಅಂತ ಹೇಳಿದ್ರು. ಇವ್ ಬಂದೇನ್ ಹೇಳಿದ್ರು ಗೊತ್ತಾ, ಅಟ್ಲೀಸ್ಟ್ ಅಲ್ಲಿ ಓಡಾಡಬಾರ್ದು, ಒಂದು ರೀಪರ್ಗಳನ್ನ ಹಲ್ಗೆಗಳನ್ನ ಓಡಿಸ್ಬಿಟ್ಬಿಡಿ, ಓಡಾಡ್ಬೇಡಿ ಅಷ್ಟೇ ಅಂತ.
ಎಸ್, ಏನು ಅನಿಸ್ತಾ ಇದೆ ನಿಮಗೆ ಅವಾಗಳಿಂದ ಅಲ್ವಾ?
ಬಹಳ ಚೆನ್ನಾಗಿದೆ, ಬನ್ನಿ. ಅದಕ್ಕೋಸ್ಕರ ನಾನು ನಿಮ್ ಜೊತೆ ಓಡಾಡ್ತಾ ಇರೋದು ನಾನು.
ಅಲ್ವಾ?
ಹೌದಾ ಸರ್?
ಸೊ ಅದಕ್ಕೋಸ್ಕರ ಇದೊಂದು
ಎಸ್ ನೋಡಿ, ಅದಕ್ಕೆ ಅನುಗುಣವಾಗಿರುವಂತೆ ಇದಕ್ಕೆ ಅಲ್ಲಿ ಪಿಲ್ಲರ್ ಬಂತು, ಇಲ್ಲಿ ವಾಲ್ ಬಂತು, ಫಿನಿಶ್.
ಹ್ಮ್ ಹ್ಮ್ ಹ್ಮ್
ಮಾಸ್ಟರ್ ಬೆಡ್ದು ಅವ್ರಿಗೆ ದೊಡ್ಡದು ಬೇಕಾಗಿತ್ತು, ದೊಡ್ಡದು ಮಾಡಿಕೊಟ್ಟಿನಿ. ಹಾಗಂತ vastu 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 ಅಂತ ನನ್ನ ಪ್ರಕಾರನೇ ನಾನು ಹೇಳ್ದಂಗೆ ಆಗ್ಬೇಕಂದ್ರೆ ಅವರೆಲ್ಲಿ ಹೋಗ್ಬೇಕು ಮನೆ ಕಟ್ಟೋರು?
ಸಪೋಸ್ ಈಗ ಇದನ್ನ ಮಾಡಿಲ್ಲ ನೀವು, ಈ ಕಟ್ ಆಫ್ ಮಾಡದೆ ಹಾಲ್ನ ತುಂಬಾ ದೊಡ್ಡದು ಮಾಡಿದ್ರಿ, ಇದನ್ನ ಮಾಡ್ಲೇ ಇಲ್ಲ.
ಎಸ್
ಈ ರೂಮ್ ಏನ್ ಪೋರ್ಷನ್ ರೂಮ್ ಅಂತೀರ ಇದಕ್ಕೆ? ಈಸ್ಟ್ ಪೋರ್ಷನ್ ಇದು,
ಎಸ್, ನಾರ್ತು, ಈ ನಾರ್ತ್ ಈಸ್ಟು.
North east. ಈ ರೂಮ್ ಮಾಡಿಲ್ಲ ಅಂದಿದ್ರೆ ಏನಾಗುತ್ತೆ ಸಮಸ್ಯೆ?
ಈ ರೂಮ್ ಮಾಡಿಲ್ಲ ಅಂದ್ರೆ ಏನಾಗುತ್ತಂದ್ರೆ ಗಂಡು ಮಕ್ಕಳ ಏಳಿಗೆ ಆಗಲ್ಲ, ಇಲ್ಲಿ ಮೂವಿಂಗ್ ಇರಲ್ಲ, ಸ್ಟಾಪ್ ಆಗ್ತಾರೆ, ನಿಂತ ನೀರಪ್ಪ.
ಗ್ರೋತ್ ಆಗೋಲ್ಲ, ನಿಂತ್ ನೀರು. ಹ್ಮ್ ಹ್ಮ್
ಹಾಗಾಗದಂತೂ ಹೇಳ್ತಿರ್ತಾರೆ ಕೆಲವಾರು ಜನ ಫೋನ್, ಗುರುಗಳು ಎಷ್ಟು ಪರ್ಸೆಂಟೇಜ್ ಇರಬೇಕು, ನೀವು ಟೋಟಲ್ ಎಲ್ಲ ಮಾಡ್ಕೊಳ್ಳಿ, ಎಲ್ಲ ಮಾಡಿಕೊಂಡು ನಾನು ಹೇಳಿದ್ನಲ್ಲ ಡೋರು ಒಂದು 2 ಇಂಚ್ ಕಡಿಮೆ ಮಾಡ್ಕೊಂಬಿಡಿ, ಅದನ್ನು
ಮುಗ್ದೋಯ್ತು.
ಫಿನಿಶ್. ನಾನು ಏನು ಹೇಳೋದು ಅದಕ್ಕೆ ಎಷ್ಟು ಪರ್ಸೆಂಟೇಜ್ ಅಂತ ಹೆಂಗೆ ಹೇಳಿ?
ಅಂದ್ರೆ
ನಂಬಿಸೋದೇನಿದೆ, ಅವರ ಜೀವನ ಅವರದು.
ಅಷ್ಟೇ ಅಷ್ಟೇ ಅಷ್ಟೇ.
ಸೊ ಹಾಗಾಗಿ ಇಲ್ಲಿ ಯಾರು ನಂಬ್ರಿ ಅಂತ ಹೇಳಲ್ಲ, ಇಲ್ಲಿ ಸಾಧ್ಯವಾದಷ್ಟು ತೋರಿಸ್ತದೆ KR Vastu.
ಇದನ್ನ ನಾವು ಒಂದೇ ಜಾಗದಲ್ಲಿ ಕೂತ್ಕೊಂಡು ಗುರುಗಳ ಹತ್ರ ಮಾತಾಡ್ಬಿಟ್ಟು ನಾನು ನಿಮಗೆ ಪ್ರೆಸೆಂಟ್ ಮಾಡ್ಬೋದು. ಆದರೆ ನಾವು ಗುರುಗಳು ಹೇಳೋದಕ್ಕಿಂತ ಇಲ್ಲಿ ಅದರ ಅನುಭವ ಆಗಿರ್ತಕ್ಕಂಥವ್ರು ಜೊತೆನಲ್ಲಿದ್ರೆ, ಇವಾಗ ಅವ್ರ ಮನೆಯಲ್ಲಿ ಇವಾಗ ಅವ್ರಿಗೆ ಏನ್ ಅನುಭವ ಆಗಿದೆ, ಕಟ್ತಾ ಏನ್ ಅನುಭವ ಆಯ್ತು ಎಲ್ಲ ತಿಳಿಸ್ತಾ ಬಂದ್ರಲ್ಲ, ಆ ಥರ ಅನುಭವ ಆದಾಗ ಏನಾಗತ್ತೆ, ಕೆಲವಾರು ಜನ ಸಮಸ್ಯೆಗಳಲ್ಲಿದ್ದವ್ರಿಗೆ ಅದು ಒಂಥರ ಎಲ್ಲೋ ಒಂಥರ ಒಂದೇನೋ ಒಂದು ದಾರಿ ಕೊಟ್ಟಂಗ ಆಗತ್ತೆ ಅಲ್ವರ?
ಸಾಯನ್ಗೆ ಉಳ್ಕಡ್ಡಿ ಸಿಕ್ಕಿರು ಬದುಕೊಂಡ್ಬಿಡ್ತಾನೆ ಪ್ರಾಣೇಶದಲ್ಲಿ.
ಹೌದು ಹೌದು. ನಿಮ್ಮ ಅಣ್ಣ ಅವ್ರದ್ದೇನೋ ಹೇಳ್ತಾ ಇದ್ರಿ.
ಊರಲ್ಲಿ ನಮ್ದು ಬ್ಯಾಲ್ಯ, ಮಧುಗಿರಿ ತಾಲ್ಲೂಕು ಬ್ಯಾಲ್ಯ ಗ್ರಾಮ.
ಓಕೆ ಓಕೆ ಹಾ ಹಾ
ಅಲ್ಲಿ ನಮ್ಮ ದೊಡ್ಡಣ್ಣ ಇರೋದು. ನಮ್ಮ ದೊಡ್ಡಣ್ಣ ಒಬ್ಬ ಮಗ, ಅವನಿಗೂ ಸ್ವಲ್ಪ ಗೌರ್ಮೆಂಟ್ ಕೆಲಸ ಎಲ್ಲ ಅದು ಇದು ಓಡಾಡ್ತಾ ಇದ್ದ.
ಓಕೆ
ಒಂದು ಮನೆ ಇತ್ತಲ್ಲಿ, ಯಾವಾಗೂ ಕಾಯಿಲೆ ಅವ್ರಿಗೆ, ಎಷ್ಟು ದುಡಿದ್ರು ಮುಂದೆ ಬರ್ತಾ ಇಲ್ಲ. ಅವ್ರೆಲ್ಲರಿಗಿನ್ನ ದೊಡ್ಡವ್ರು, ನಮಗಿನ್ನ 15 ವರ್ಷ ದೊಡ್ಡವರು ಅವರು.
ಹ್ಮ್ ಹ್ಮ್
ಅವ್ರು ಅವಲಿಂದ ದುಡಿತಾ ಇದ್ದಾರೆ. ನಾವೇನು ಇಲ್ದಂಗೆ ಬೆಂಗಳೂರು ಬಂದಿರೋದು. ನಾವು ಪಟ್ಟಂತ ಎಲ್ಲರಿಗಿನ್ನ ಚೆನ್ನಾಗೇ ಇದ್ದೀವಿ ನಾವು. ದೇವತೆ ಚೆನ್ನಾಗಿ ಅನುಕೂಲ ಮಾಡ್ಕೊಟ್ಟ. ಗುರುಗಳನ್ನ ಹಿಂಸೆ ಮಾಡಿ ಹಿರಿಯೂರಿಗೆ ಎಲ್ಲ ಹೋಗ್ತಾ ಇದ್ರು ಇವರು. ಹಿರಿಯೂರು ಚಿತ್ರದುರ್ಗ ಹೋಗ್ತಾ ಇದ್ರು. ನಿಮ್ಗೆ ನಮಸ್ಕಾರ ಹಾಕ್ತೀನಿ, ನಮ್ಮೂರ್ಗೆ ಹೋಗಿ ಅಲ್ಲಿ ನೋಡ್ಕೊಂಡು ಹೋಗಿ ಅಂತ ಹೇಳಿದೆ ಗುರುಗಳಿಗೆ.
ಹ್ಮ್ ಹ್ಮ್
ಗುರುಗಳು 100% ಹೇಳಿ vastu ಹಳ್ಳಿ ಕಡೆ ಜನ ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬೋದಿಲ್ಲ.
ಹೌದು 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 ಹೌದು.
ನಮ್ಮ ಅಣ್ಣನ್ಗೆ ಅವರು ನಂಬಲಿಲ್ಲ. ನಮ್ಮ ಅಣ್ಣ ನಂಬಿರು, ಅವ್ರು ಹೇಳಿದ್ರು ಇದೇ ಥರ ಬಾಗ್ಲಿಕ್ಕಿ.
ಓಕೆ. ಹ್ಮ್
ಅವರು ಜಾಸ್ತಿ ಒಳಗಡೆ ಡೀಪ್ ಆಗೋಗಿ ಹೇಳೋದಿಲ್ಲ, ಅವರು ನೆಗೆಟಿವ್ ಜಾಸ್ತಿ ಹೇಳೋದಿಲ್ಲ, ಅವ್ರು ಬಚ್ಚಿಕೊಂಡ್ಬಿಡ್ತಾರೆ. ಪಾಸಿಟಿವ್ ಓಪನ್ ಆಗಿ ಹೇಳ್ತಾರೆ, ನೆಗೆಟಿವ್ ಸ್ವಲ್ಪ ಹೇಳ್ತಾರೆ, ಭಯ ಬೀಳ್ತಾರೆ ಜನ ಅಂತ.
ನೋಡಿ ನೋಡಿ, ಒಂದು ಸೆಕೆಂಡ್ ಒಂದು ಸೆಕೆಂಡ್.
ಅಂದ್ರೆ ಅದನ್ನ ಕೆಟ್ಟದ್ ಮಾತಾಡಬಾರ್ದು ಅನ್ನೋದು ಉದ್ದೇಶ ಇದೆ.
ಜನ ಭಯ ಬೀಳ್ತಾರೆ ಅಂತ ಹೇಳಿ ನನಗೆ ಪರ್ಸನಲ್ ಫೋನ್ ಮಾಡಿರು, ಎಲ್ಲ ಆಯ್ತು ನಾಗರಾಜ್ ಹಿಂಗಾಯ್ತು, ನಿಮ್ಮ ಅಣ್ಣನಿಗೆ ಏನೇ ಹೇಳಿ ಸೂರ್ಯ ಹುಟ್ಟ ಕಡೆ ಬಾಗ್ಲಿಕ್ಕೊಳಕ್ ಹೇಳಿ.
ಹೌದು. ಹಾ.
ಅದು ಹೊತ್ತು ಮುಳುಗೋ ಕಡೆ ಬಾಗ್ಲಿತ್ತು, ಡೌನ್ ಇಳಿದು ಒಳಗಡೆ ಹೋಗ್ಬೇಕಾಯ್ತು ಮನೆ ಒಳಗಡೆ. ನಮ್ಮ ಅಣ್ಣ ಏನ್ ಹೇಳಿದ್ರು ಕೇಳಿಲ್ಲ, ಅಲ್ಲೇ ಇಟ್ಕೊಂಡ್ರು. ಇವ್ರು ಯಾರನ್ನ ಒಬ್ರು ಮನೆ ಯಜಮಾನ್ರು ಹೋಗೇ ಹೋಗ್ತಾರೆ ಅಂತ ಹೇಳಿದ್ರು. ಇವ್ರು ಹೇಳಿ ಕರೆಕ್ಟಾಗಿ 5 ತಿಂಗಳು 6 ತಿಂಗಳು ನಮ್ಮ ಅಣ್ಣ ಹೊರಟೋದ.
ಓ.
ಸತ್ಯ ಇದು, ಯಾರು ನಂಬೋದು ಬಿಡ್ಬೋದು, ನನ್ನ ಅನುಭವ. ನಮ್ಮ ಅಣ್ಣ ಕಲ್ತರ ಇದ್ದ, ಪಂಚರಂಗಡಿ ಇತ್ತು ನಮ್ಮೂರಲ್ಲಿ, ಕಲ್ತರ ಇದ್ದ ನಮ್ಮ ಅಣ್ಣಂಗೆ.
ಹ್ಮ್ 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 ಹ್ಮ್.
ಇದ್ದಕ್ಕಿದ್ದಂಗೆ ಹಾರ್ಟ್ ಪ್ರಾಬ್ಲಮ್ ಆಯ್ತು ನಮ್ಮ ಅಣ್ಣಂಗೆ. ಇದನ್ನು ಗುರುಗಳು ಇವರು ಹೇಳಿದ ಐಡಿಯಾ ಕೊಟ್ಟಿದ್ದು ನಮ್ಗೆ.
ಓ, ಇಲ್ಲಿ ಓಪನ್ ಬಿಡೋದಾ?
Open glass
okay.
ಇದು ನೀವು ಹೇಳಿ. ಹಾಂ, ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಬೆಳಗ್ಗೆ ಹಿಂಗೆ ಇರ್ತೈತೆ ನಮ್ಮ ಮನೆ.
ಪಾಸಿಟಿವ್ ಸರ್, ಈಗ ಇದು ಫಸ್ಟ್ ಫ್ಲೋರ್ ಅಲ್ಲಿ ಬಂದ್ವಿ.
ಹೌದು,
ಇಲ್ಲೊಂದು ಓಪನಿಂಗ್ ಗುರುಗಳೇ ಹೇಳಿದ್ದು ಅಂತ ಹೇಳಿ.
ಗುರುಗಳು ಹೇಳಿದ್ದು.
ಏನ್ ಗುರುಗಳೇ ಇದ್ರ ವಿಚಾರ ಏನು?
ಇದು ಸೌತ್ ಫೇಸಿಂಗ್ ಮನೆ ಅಲ್ವಾ?
ಹಾ,
ಸೌತ್ ಫೇಸಿಂಗ್ ಮನೆಗೆ ನಾರ್ತು ಸೈಟ್ ಇಲ್ಲ, is to site ಇಲ್ಲ, ಯಾವುದು ಓಪನ್ ಇಲ್ಲ. ಹಂಗಾಗಿ ನನಗೇನಂತಂದರೆ ಇವರು ದೈವಾರ್ಚನೆ ಮಾಡಿದ್ರು, ಪಶ್ಚಿಮದಲ್ಲಿ ಮಾಡ್ತಿದ್ದಾರೆ, ಅವ್ರಿಗೊಂದು ವೆಂಟಿಲೇಷನ್ ಬೇಕು, ಅವ್ರಿಗೊಂದು ಸೂರ್ಯನ ಕಿರಣ ಬೇಕು ಅಂತ ಕೊಟ್ಟಿರೋರು ಅಷ್ಟೆ.
ಒಂದು ಪಾಸಿಟಿವ್ ರೇಸ್.
ಪಾಸಿಟಿವ್ ರೇಸ್ ಇರಲಿ ಅಂತ ಅಲ್ವಾ? ನೋಡಿ,
ಇದು ಹೇಳಿದ್ದಾರೆ, ಇದು ಬನ್ನಿ,
ನೋಡಿ ಟೋಟಲ್ ಮನೆಯಲ್ಲಿ ಅಲ್ಲಿ ಡೋರ್ ಕೊಡೋಕೆ ಬರ್ತಾ ಇಲ್ಲ, ಆಪ್ಷನ್ ಇಲ್ಲ, ಆಪ್ಷನ್ ಇಲ್ಲ.
ಲಿಫ್ಟ್ ಬಂದಿದೆ ಅಲ್ಲಿ.
ಲಿಫ್ಟ್ ಇದು?
ಲಿಫ್ಟ್ ಅದು
ಹೌದೌದು, ಲಿಫ್ಟ್ ಇದು
ಹಾ,
ಟೋಟಲಾಗಿ ಇದೆಲ್ಲ ಇನ್ನೊಂದು ಓಪನ್ ಇದೆ, ಮತ್ತೆ ಅಲ್ಲಿ ಕೊಡೋಕೆ ಬರ್ತಿಲ್ಲ, ಮತ್ತೆ ಎಲ್ಲಿ ಕೊಡಬೇಕು ಅಲ್ವಾ?
ಓಪನ್ನು.
ಒಂದು ಸ್ಟೋರ್ ಆದರೂ ಮಾಡ್ಕೊಳ್ಳಿ ಇದನ್ನು ಅಂತ ಹೇಳಿದೆ. ಒಂದು ಸ್ಟೋರ್ ಮಾಡ್ಕೊಳ್ಳಿ, ಯಾವುದೇ ಕಾರಣಕ್ಕೂ ಮಕ್ಕಳು ಮಲಗಬಾರ್ದು.
ಇದನ್ನ
ಇದನ್ನ
ಆಕ್ಚುಲಿ ಇಲ್ಲಿ ಏನಕ್ಕೋಸ್ಕರ ನೀವು ರೂಮ್ ಮಾಡಿಸಿದ್ರ?
ರೂಮ್ ಬೇಕೇ ಬೇಕು ಅಂತಂದ್ರೆ ರೂಮ್ ಕೊಟ್ಟಿದ್ದೀವಿ ಅಷ್ಟೇ, ಸ್ಟೋರ್ ಕೊಡ್ಬೋದು.
ಇವರ ನೆಸೆಸಿಟಿಗೆ ರೂಮ್ ಕೊಟ್ಟಿದ್ದೀರಿ ಅಷ್ಟೇ.
ನೋಡಿ, ಅವಶ್ಯಕತೆಗೆ ಅನುಗುಣವಾಗಿ ಕೊಟ್ಟಿದ್ದೀವಿ,
ಜಾಗ ಪ್ಲೇಸ್ ವೇಸ್ಟ್ ಆಗುತ್ತಲ್ಲ ಸರ್.
ಹಾ,
ಸ್ಟೋರ್ ಮಾಡ್ಕೋಬಹುದು, ಸ್ಟೋರ್ ಮಾಡ್ಕೋಬಹುದು. ಹಾಗಂತ ಸ್ಟಡಿ ಮಾಡೋ ಹಾಗಿಲ್ಲ.
ಓಕೆ, ಇಲ್ಲಿ ಯಾರು ಓದೋಂಗಿಲ್ಲ, ಮಲಗೋಂಗಿಲ್ಲ.
ಇಲ್ಲ,
ನೋಡಿ, ಆಪ್ಷನ್ನು ನನಗಿರೋದು ಇಲ್ಲಿ ಡೋರ್ ಇಲ್ಲಿ ಬರಬೇಕು,
ಸಪೋಸ್ ಈ ರೂಮ್ಗೆ ಡೋರ್ ಅಲ್ಲೇ ಬರ್ಬೇಕಿತ್ತು ನಿಮ್ಗೆ, ಏನ್ ದಿಕ್ಕದು?
ಈ ರೂಮ್ ಡೋರ್ ಅಲ್ಲೇ ಡೋರ್ ಬರಬೇಕು, ಅದು ನಾರ್ತ್ ಈಸ್ಟು, ನಾರ್ತ್ ಈಸ್ಟ್ ಕಾರ್ನರ್ಗೆ ಬರಬೇಕಿಲ್ಲಿ ಡೋರ್ಗೆ.
ಹಾ, ರೂಮ್ ಯಾವ ದಿಕ್ಕಲ್ಲಿರೋದು?
ರೂಮ್ ಸೌತ್ಗಿದೆ, ಸೌತ್ಗಿದೆ, ನಾರ್ತಿಗೆ ಬರಬೇಕಿಲ್ಲಿ.
ಸೌತ್ಗೆ. ಹಾ ಹಾ,
ನಾರ್ತಿಗೆ ಬರೋಕೆ ಏನಾಗಿದೆ ಅಂದರೆ ಲಿಫ್ಟ್ ಬಂದ್ಬಿಟ್ಟಿದೆ ಅವರಿಗೆ, ಅನಿವಾರ್ಯ ಅದು.
ಓಕೆ.
ಈಗ ಲಿಫ್ಟ್ ಮತ್ತೆ ತೆಗೆದು ಮಾಡೋಕ್ಕಾಗತ್ತಾ ಅದನ್ನ? ಚಾನ್ಸಸ್ ಇಲ್ಲ. ಚಾನ್ಸಸ್ ಇಲ್ಲ ಅಂದಮೇಲೆ ಅವ್ರಿಗೇನು ಹೇಳಿದೆ, ಇದನ್ನು ಸ್ಟೋರ್ ಮಾಡೋದಾದರೆ ಮಾತ್ರ ಈ ಡೋರ್ ಇಟ್ಕೊಳ್ಳಿ, ಇಲ್ಲಿ ಮಲಗೋ ಹಾಗಿಲ್ಲ ಅಂತ ಹೇಳಿದ್ರಿಲ್ವಾ?
ಹಾ ಹಾ, ಓಕೆ.
ಹಾಂ ಹೇಳಿದ್ದಾರೆ, ಹೇಳಿದ್ದಾರೆ.
ಎಸ್, ಮಲಗಿದ್ರೆ ಏನಾಗತ್ತೆ ಅನ್ನೋದು ಕೂಡ ಹೇಳ್ಬಿಡ್ತೀನಿ, ಹೇಳ ಬರ್ತೀನಿ, ತಪ್ಪೇನಿಲ್ಲ.
ಹಾ ಹಾ ಹಾ, ಹೇಳಿ ಹೇಳಿ ಹೇಳಿ.
ಇಲ್ಲಿ ಕುಂತಂತ, ಇಲ್ಲಿ ಕುತ್ಕೊಳ್ಳೋ ಅಂತ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ಯಾವುದೇ ಕಾರಣಕ್ಕೂ ಓದೋದಿಲ್ಲ ಅವರು.
ಹಾ ಹಾ,
ಅಂದರೆ ಮಾನಸಿಕವಾಗಿ ಚಂಚಲತೆ ಉಂಟಾಗತ್ತೆ ಒಂದು. ಎರಡನೇದು, ನನ್ನ ಸುಮಾರು ಲಕ್ಷ ಕಿಲೋಮೀಟರ್ಗಳ ಅನುಭವದಲ್ಲಿ ನಾನು ಹೇಳೋದು, ಇಲ್ಲಿ ಮಲ್ಕೊಂಡಂಥ ಹೆಣ್ಣು ಮಗಳು ಆಯುಷ್ಯನ್ನೇ ಒಡೆದಾಕತ್ತೆ.
ಓಕೆ.
ರೂಮ್ ಮಾಡೋಂಥ ಪರಿಸ್ಥಿತಿಯಲ್ಲಿ ಏನು ಮಾಡಬೇಕಂತ ಹೇಳಿದ್ದೀನಿ ಅವರಿಗೆ.
ಹಾ
ಏನು ಮಾಡಬಹುದು, ಈ ಎಡ್ಜ್ ಏನಿದೆಯೋ ಈ ಎಡ್ಜಿಂದ ಸುಮಾರು 4 ಅಡಿ ಸ್ಪೇಸ್ ಬಿಟ್ಟು ಡೋರ್ಗೆ ಸ್ಪೇಸ್ ಆರ್ಚ್ ಬಿಡಿ, ಇಲ್ಲ ಡೋರ್ ಬಿಡಿ ಅಂತ ತೊಂದರೆ ಏನಿಲ್ಲ.
ಹಾ ಹಾ,
ಇಲ್ಲಿಂದ ಅಟ್ಲೀಸ್ಟು ನೀವು ಫೈಬರ್ ಐಟಮು ಇಲ್ಲ ವುಡ್ನಲ್ಲೂ ಮಾಡಿಸ್ಕೊಳ್ಳಿ,
ಅಂದ್ರೆ ಇದು ಪ್ಯಾಸೇಜ್ ತರ, ಈ ವಾಸ್ಕಾಲಿಂದ ವಾಸ್ಕಾಲಿಂದ ಪ್ಯಾಸೇಜ್ ತರ ಮಾಡಿ ಇದನ್ನ ಪಾರ್ಟೇಷನ್ ಮಾಡಿ ಇಲ್ಲೊಂದು ಡೋರ್ ಇಟ್ಕೊಳ್ಳಿ.
ಅಲ್ಲೊಂದು ಡೋರ್ ಕೊಟ್ಬಿಡಿ, ಫಸ್ಟ್ ಕ್ಲಾಸ್.
ಯಾವ ದಿಕ್ಕಿಗೆ ಬರುತ್ತೆ ತಿರ್ಗಾ ಡೋರ್ ಇದು?
ಪಶ್ಚಿಮ ವಾಯುವಿಗೆ ಬರುತ್ತೆ ಅದು.
ಪಶ್ಚಿಮ ವಾಯುಗ್ ಬಂದಾಗ ನೀವು ಯೂಸ್ ಮಾಡ್ಕೊಳ್ಬಹುದು.
ಪಶ್ಚಿಮ ವಾಯುವನ್ನು ಯೂಸ್ ಮಾಡ್ಕೊಳ್ಳಿ,
ಯೂಸ್ ಮಾಡಿ
ಇನ್ ಫ್ಯೂಚರ್ ಅಲ್ಲಿ ನಿಮ್ಗೆ ಏನಾದ್ರು ರೂಮ್ ಬೇಕು ಅಂತ ಹೇಳಿದ್ರೆ
ಬೇಕು ಅಂದರೆ ಅದೇ ಮಾಡೋದು, ಗುರುಗಳು ಹೇಳ್ದಂಗೆ ಮಾಡೋದು.
ಮಾಡ್ಕೋಬೇಕು.
ಹೌದು,
ಹೌದು. ಇನ್ನೊಂದು, ಇದೆಲ್ಲ ಏನಿದೆಯೋ ಟೋಟಲ್ ಆಗಿ ತೆಗೆದು ಆ ಕಡೆ ಹಾಕೋಬೇಕು, ಈ ಕಡೆ ಹಾಕೋಬೇಕು.
ಈ ಕಡೆ ಹಾಕೋದು.
ಹಾ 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 ಹಾ. ಇದು ಏನು ಬಾಲ್ಕನಿನ ಇದು?
ಹಾಂ, ಬಾಲ್ಕನಿ, ಬಟ್ಟೆ ಒಣಗಾಕಕ್ಕೆ, ಪ್ಯಾಸೇಜು, ಯಾವ್ದಾದ್ರು ಫಂಕ್ಷನ್ ಮಾಡೋಕ್ಕೆ.
ಹೇಗಿದೆ ನೋಡಿ, ಫಸ್ಟ್ ಕ್ಲಾಸ್ ಆಗಿದೆ.
ನಮ್ಮ ನಾಗರಾಜ್ ಅವರು ಸಣ್ಣದಾಗಿ ಕಟ್ತಾನಂತ ಹೋಗಿ ದೊಡ್ಡ ಮನೆ ಕಟ್ಬಿಟ್ರು ಅಲ್ವಾ?
ಇದು
ಹಾಂ, ನಾವಿರೋ
ದೈವ
ಎಲ್ಲಾದ್ರೂ ವಿಡಿಯೋನ ಕೊನೆ ಹಂತಕ್ಕೆ ಬಂದಿದ್ದೀವಿ.
ಕಟ್ಕೋಬೇಕಂತ.
ಇನ್ನ ಮುಂದಿನ ದಿನಗಳಲ್ಲಿ ಗುರುಗಳ ಜೊತೆ ಬಹಳ ಸುತ್ತದಿದೆ ಹೇಳಿದ್ದಾರೆ. ನಾನು ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ, ಎಲ್ಲೆಲ್ಲಿ ಹೋಗಿ ನಾನು vastu ಮಾಡ್ಕೊಟ್ಟಿದ್ದೀನಿ, ಅವರ ಅನುಭವಗಳನ್ನೆಲ್ಲ ಕೇಳೋಣ. ಕರ್ನಾಟಕದಾದ್ಯಂತ ನಾವು ಹೋಗಿ vastu ಮಾಡ್ಕೊಡ್ಬೇಕು ಅಂತ ಹೇಳಿ ಅವ್ರ ಆಶಯ. ಅವರ ನಂಬರನ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. ಕಾಲ್ ಮಾಡಿ ಅವರು, ನಾನು ಅವ್ರ ಜೊತೆ ತುಂಬಾ ದಿನದಿಂದ ಓಡಾಡ್ತಾ ಇರೋದ್ರಿಂದ ನನ್ನ ಒಂದು ಅನುಭವ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಈಗ ನಿಮಗೆ ತುಂಬಾ ದರ್ದಿದೆ, ಬೇಕೇ ಬೇಕು, ಅರ್ಜೆಂಟ್ ಆಗಬೇಕು ಅಂತ ಹೇಳಿದಾಗ ಕರೆಸ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಮುಂಚೆ ತಿಳಿಸಿ, ನಿಮ್ಮ ಕೈಲಿ ನಾನು ಅಫೋರ್ಡ್ ಮಾಡೋಕ್ಕಾಗಲ್ಲ vastu ಅವ್ರನ್ನ ಅಂತ ಹೇಳಿದ್ರೆ ತಿಳಿಸಿರಿ. ಅವರು ಸಪೋಸ್ ಆ ಕಡೆ ಬಂದಾಗ ಹಾಗೆ ಬಂದು ನಿಮಗೆ ಕನೆಕ್ಟ್ ಆಗ್ತಾರೆ.
On the way correct.
ಆ ಥರ ಪರಿಸ್ಥಿತಿಯವರು ಇರ್ತಾರೆ, ಇಲ್ದೋರು ಇರ್ತಾರೆ, ಇರೋರು ಇರ್ತಾರೆ. ಎಲ್ಲರಿಗೂ ಅನುಗುಣವಾಗಿ ಮಾಡ್ಕೊಡ್ತಾರೆ. ನಾನು ಅದಂತೂ ಹೇಳಬಲ್ಲೆ. ಸೊ ಇಷ್ಟು ಹೇಳಿ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಇಲ್ಲಿ ಏನು ನೀವು ನೋಡಿದಿರಿ ಇದೆಲ್ಲ ಯಾವುದು ಕಲ್ಪನೆ ಮಾಡ್ಕೊಂಡು ಮಾಡಿರೋದಲ್ಲ, ಸ್ಕ್ರಿಪ್ಟೆಡ್ ಅಲ್ಲ. ಇವ್ರು ಯಾರು ಅಂತ ನಾನು ಇವತ್ತೇ ಫೇಸ್ ನೋಡ್ತಾ ಇರೋದು, ಇವ್ರ ಫೇಸ್ ಅಲ್ಲ. ಗುರುಗಳು vastu ಮಾಡ್ಕೊಟ್ಟಿರೋದ್ರಿಂದ ನಾವು ಅವ್ರ ಅನುಭವ ಕೇಳಕ್ ಬಂದಿದ್ದೀವಿ. ಸರ್ ಧನ್ಯವಾದಗಳು ಸರ್, thank you. ನಿಮ್ಮ ಅನುಭವನ ಬಹಳ ಮುಕ್ತವಾಗಿ ಹಂಚ್ಕೊಂಡಿದ್ದೀರಿ.
ಹೌದು
ತುಂಬಾ ಜನ ಮಾತಾಡ್ಲಿಕ್ಕೇನೆ ಇದ್ ಮಾಡ್ತಾರೆ.
ಸರ್, ಇನ್ನೊಂದು ಹೌದು ಸರ್, ಇನ್ನೊಂದು ಮಾತು ಹೇಳ್ಬೇಕಂದ್ರೆ ಗುರುಗಳು ಇಷ್ಟೇ ಕೊಡಿ ಅಂತ ಎಂದೂ ಅವ್ರು ಕೇಳಿಲ್ಲ. ಇದು ಫಸ್ಟ್ ಹೇಳ್ತಾ ಇದ್ದೀನಿ ಕೇಳಿ, ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಗುರುಗಳು ನಮ್ಗೆ ಇಷ್ಟೇ ಕೊಡಬೇಕು ಅಂತ ಕೇಳಿ, ಬಡವರು ಅವ್ರ ವಾಯ್ಸ್ ಮೇಲೆ ಕೇಳ್ತಾರೆ, ಅವ್ರು ಹೆಂಗಿದ್ದಾರೆ ಏನು, ಅವ್ರ ವಾಯ್ಸಲ್ಲೇ ಅವ್ರಿಗೆ ಗೊತ್ತಾಗುತ್ತೆ.
ಹಾ ಹೌದು.
ಅವ್ರ ಚಾರ್ಜಸ್ಸು ಅವ್ರ ವಾಯ್ಸ್ ಮೇಲೆ ಹೇಳ್ತಾರೆ.
ಇಲ್ದಂತರ್ಗೆ ಹೆಂಗೆ ಕೇಳೋದು?
<laughs>
ಇಷ್ಟೇ ಕೊಡಬೇಕು, ಡಿಮ್ಯಾಂಡ್ ಮಾಡೋದಿಲ್ಲ. ನಮಗೂ ಡಿಮ್ಯಾಂಡ್ ಮಾಡಿಲ್ಲ ಸರ್. ಅವಾಗ 21ರಲ್ಲಿ ಕರ್ಸಿದ್ನಲ್ಲ, 21ರಲ್ಲಿ ಕರೆಸೆ, 22ನಲ್ಲಿ ಕರೆಸೆ, 23ನಲ್ಲೂ ಕರೆಸೆ, ಅವ್ರನ್ನ 3 ಸರಿ ಕರೆಸ್ದೆ.
ಓಕೆ ಓಕೆ ಹಾಂ ಹಾಂ
ನಾವು ಕೊಟ್ಟರಷ್ಟೇ ಇಸ್ಕೊಳೋದ್ರು ಅವ್ರು. ಅವ್ರೇನು ಜಬರ್ದಸ್ತ್ ಮಾಡಿ ಇಷ್ಟೇ ಕೊಡ್ಬೇಕಪ್ಪ ಅಂತ ಹೇಳಿಲ್ಲ.
ಓಕೆ,
ದಯವಿಟ್ಟು ಒಳ್ಳೇದಾಗತ್ತೆ, KR Vastu contact ಮಾಡಿ.
ಅಷ್ಟೇ ಅಷ್ಟು ಹೇಳ್ಬಲ್ಲೆ ನಾನು. ಅಷ್ಟು ಹೇಳಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು vastu ಗುರುಗಳ ಜೊತೆ ಇನ್ನೊಂದಷ್ಟೆಲ್ಲ ಎಕ್ಸ್ಪ್ಲೋರ್ ಮಾಡಿ ಇನ್ನೊಂದಷ್ಟೆಲ್ಲ ಸುತ್ತನ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು.